ಪ್ರೀತಿಯ ಕನ್ನಡಿಗರಿಗೆ ಹಳ್ಳಿಕಟ್ಟೆ ನ್ಯೂಸ್ ಚಾನಲ್ಗೆ ಆತ್ಮೀಯ ಸ್ವಾಗತ. ವೀಕ್ಷಕರೇ, ಈ ಒಂದು ಸಂಚಿಕೆ ಅತ್ಯಂತ ಮಹತ್ವಪೂರ್ಣವಾದಂತಹ ಒಂದು ಸಂಚಿಕೆಯಾಗಿದೆ. ಯಾಕೆಂದರೆ ಈ ಒಂದು ಸಂಚಿಕೆಯಲ್ಲಿ ನಾವು ನಮ್ಮ ಕನ್ನಡದ ಅತ್ಯಂತ ಅದ್ಭುತ ಎನಿಸುವಂತಹ ಒಂದು ಕೃತಿಯ ಬಗ್ಗೆ ವಿಚಾರವನ್ನು ತಿಳಿಸೋಣ ಅಂತ ಈ ಒಂದು ಸಂಚಿಕೆಯನ್ನು ಮಾಡಲಾಗಿದೆ. ಈ ಸಂಚಿಕೆಯ ವಿಶೇಷ ಏನಪ್ಪ ಅಂತಂದರೆ, kumudendu muni ಬರೆದಿರ್ತಕ್ಕಂತಹ siri bhuvalaya ಎನ್ನುವಂತಹ ಅದ್ಭುತ ಕೃತಿಯ ಬಗ್ಗೆ ಅನಾವರಣವನ್ನು ಮಾಡಲಾಗುತ್ತಿದೆ. ಸರಿಸುಮಾರು 500ಕ್ಕೂ ಹೆಚ್ಚು ಭಾಷೆಗಳನ್ನು ಈ ಒಂದು ಕೃತಿಯಲ್ಲಿ ಬಳಸಲಾಗಿದೆ. ಹಾಗೆಯೇ ಇದೊಂದು ಅಂಕಿಗಳಿಂದ ಕೂಡಿದಂತಹ ಕೃತಿ ಎನ್ನುವಂತಹದ್ದು ಒಂದು ಹೆಮ್ಮೆಯ ವಿಚಾರವಾಗಿದೆ. ಮೂಲತಃ ಈ ಒಂದು ಕೃತಿಯ ಬಗ್ಗೆ ನಾವು ತಿಳಿಯುತ್ತಾ ಹೋದಂತೆ, 20ನೇ ಶತಮಾನದ ಆರಂಭದಲ್ಲಿ ಯಲ್ಲಪ್ಪ ಶಾಸ್ತ್ರಿ ಎನ್ನುವಂತಹ ಒಬ್ಬರು ಆಯುರ್ವೇದ ಪಂಡಿತರು ಇದ್ದರು. ಅವರಿಗೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ನಂದಿ ಬೆಟ್ಟದ ಸಮೀಪ ಯಲವಳ್ಳಿ ಎಂಬ ಗ್ರಾಮದಲ್ಲಿ ಧರಣೇಂದ್ರ ಪಂಡಿತ ಎಂಬ ಜೈನ ವಿದ್ವಾಂಸರ ಬಳಿ ಇರುವಂತಹ ಪುರಾತನ ಹಸ್ತಪ್ರತಿಗಳ ಬಗ್ಗೆ ತಿಳಿದುಕೊಳ್ತಾರೆ. ಆ ಕೃತಿಗಳಿಗಾಗಿ ಅವರು ಧರಣೇಂದ್ರ ಪಂಡಿತರ ಸೋದರ ಸೊಸೆಯನ್ನು ಮದುವೆ ಕೂಡ ಆಗ್ತಾರೆ. ಪಂಡಿತರ ಮರಣದ ನಂತರ ಅವರ ಮಕ್ಕಳು ಅವರ ಆ ವಸ್ತುಗಳನ್ನು ಮಾರಾಟಕ್ಕೆ ಇಡ್ತಾರೆ. ಯಲ್ಲಪ್ಪ ಶಾಸ್ತ್ರಿಯವರು ಕೂಡಲೇ ತಮ್ಮ ಹೆಂಡತಿಯ ಬಂಗಾರದ ಬಳೆಗಳನ್ನು ಒತ್ತೆ ಇಟ್ಟು ಅಲ್ಲಿರ್ತಕ್ಕಂತಹ ಹಸ್ತಪ್ರತಿಗಳನ್ನು ಅವರು ಕೈವಶ ಮಾಡಿಕೊಳ್ತಾರೆ. ಆ ಹಸ್ತಪ್ರತಿಯಲ್ಲಿ ಸರಿಸುಮಾರು 1200 ಪುಟಗಳಷ್ಟು ಬರವಣಿಗೆ ಅವರಿಗೆ ಕಾಣಿಸುತ್ತೆ. ಹಾಗೆ ಆ ಒಂದು ಕೃತಿಯನ್ನು ನೋಡಿದ ತಕ್ಷಣ ಅವರಿಗೆ ದಿಕ್ಕು ತೋಚದಂತೆ ಆಗುತ್ತೆ. ಯಾಕೆ ಕಾರಣ ಇಷ್ಟೇ, ಅಕ್ಷರಗಳಿಂದ ಆ ಒಂದು ಕೃತಿ ಕೂಡಿರಲಿಲ್ಲ, ಅಂಕೆಗಳಿಂದ ಕೃತಿಯನ್ನು ಬರೆಯಲಾಗಿತ್ತು ಅನ್ನುವಂಥದ್ದು ಒಂದು ವಿಶೇಷ ಆಗಿದೆ. ಸರಿಸುಮಾರು 30 ವರ್ಷಗಳ ಸುದೀರ್ಘ ಒಂದು ಶ್ರಮವನ್ನು ವಹಿಸಿ ಆ ಒಂದು ಕೃತಿಯ ಬಗ್ಗೆ ಸಂಶೋಧನೆಯನ್ನು ನಡೆಸ್ತಾರೆ. ನಂತರ ಅವರು ಅದನ್ನು ಅರ್ಥೈಸಲು ಸಾಧ್ಯವಾಗ್ತದೆ. ಅದಾದ ನಂತರ ಅವರು 1953ರಲ್ಲಿ ಆ ಪುಸ್ತಕದ ಮೊದಲ ಸಂಪುಟವನ್ನು ಭಾಷಾಂತರಿಸಿ ಅವರು ಅಕ್ಷರ ರೂಪಕ್ಕೆ ತಂದು ಆ ಒಂದು ಸಂಪುಟವನ್ನು ಬಿಡುಗಡೆಗೊಳಿಸ್ತಾರೆ. ಹಾಗೆ ಈ ಒಂದು ಕೃತಿಯ ವಿಶೇಷವನ್ನು ನಾವು ನೋಡ್ತಾ ಹೋಗೋಣ ವೀಕ್ಷಕರೇ. ಈ ಕೃತಿಯಲ್ಲಿ ಅತ್ಯಂತ ಅಚ್ಚರಿ ಎನಿಸುವಂತಹ ಅಂಶಗಳು ನಮಗೆ ಕಂಡುಬರುತ್ತೆ. ಈ kumudendu muni ಬರೆದಿರುವಂತಹ ಈ ಏನು siri bhuvalaya kruthi ವಿಶಿಷ್ಟತೆಯನ್ನು ನೋಡೋದಾದರೆ, ಈ ಗ್ರಂಥವು ಕನ್ನಡದ ಪ್ರಾಚೀನತೆಯ ಬಗ್ಗೆ ಖಚಿತವಾದ ಮಾಹಿತಿಯನ್ನು ನೀಡುತ್ತೆ. ಹಾಗೆಯೇ 24ನೇ ತೀರ್ಥಂಕರ ಮಹಾವೀರರು ಕನ್ನಡ ಭಾಷೆಯಲ್ಲಿ ನೀಡಿರುವ ಉಪದೇಶಗಳ ಸಾರವನ್ನು ಈ ಗ್ರಂಥದಲ್ಲಿ ಮೂಲ ಆಗಿ ನಿರೂಪಿಸಲಾಗಿದೆ ಅಂತ ಹೇಳಲಾಗ್ತದೆ.
Kumudendu muniಯು ಸ್ಪಷ್ಟವಾಗಿ ಈ ಒಂದು ವಿಚಾರವನ್ನು ತನ್ನ ಕೃತಿಯಲ್ಲಿ ತಿಳಿಸಿದ್ದಾನೆ. ಹಾಗೆಯೇ ಇದು ಕನ್ನಡ ಭಾಷೆಯು ಸರಿಸುಮಾರು 2300 ವರ್ಷಗಳ ಹಿಂದಿನ ಇತಿಹಾಸ ಹೊಂದಿರುವುದಕ್ಕೆ ಪ್ರಮುಖವಾದ ಒಂದು ಸಾಕ್ಷಿ ಕೂಡ ಆಗಿದೆ. ಆದಿತೀರ್ಥಂಕರ ಋಷಭದೇವನು ತನ್ನ ಕುಮಾರಿಯರಾದ ಬ್ರಾಹ್ಮಿ ಸೌಂದರ್ಯರಿಗೆ ಕನ್ನಡದ ಅಂಕಾಕ್ಷರಗಳ ಬಗ್ಗೆ ವಿವರಿಸಿದ ಕಾರಣದಿಂದಾಗಿ ಈ ಅಕ್ಷರ ಲಿಪಿಗೆ ಬ್ರಾಹ್ಮಿ ಲಿಪಿ ಮತ್ತು ಹಾಗೆಯೇ ಸೌಂದರಿ ಲಿಪಿ ಎಂದು ಹೆಸರಿಸಲಾಗಿದೆ. ಈ ಒಂದು ಮಾಹಿತಿಯನ್ನು ಖಚಿತವಾಗಿ ನಾವು ಸಿರಿ ಭೂವಲಯದಲ್ಲಿ ಬಹಳ ಸ್ಪಷ್ಟವಾಗಿ ತಿಳಿದಿರೋದು ಕಾಣಬಹುದಾಗಿರ್ತದೆ. ಹಾಗೆಯೇ ಈ ಸಿರಿ ಭೂವಲಯದ ವಿಶೇಷತೆಯನ್ನು ನಾವು ನೋಡೋದಾದರೆ ಈ ಒಂದು ಕೃತಿಯಲ್ಲಿ 6 ಶ್ಲೋಕಗಳು ಕಂಡುಬರುತ್ತವೆ. ಅಂದರೆ ಮಹಾಭಾರತದ ಮಹಾಕಾವ್ಯವಾದ ಮಹಾಭಾರತದಲ್ಲಿ ಇರುವುದರ 6 ಪಟ್ಟು ಹೆಚ್ಚಿಗೆ ಶ್ಲೋಕಗಳು ಇದೆ. ಇದರಲ್ಲಿ ಒಟ್ಟು 26 ಅಧ್ಯಾಯಗಳಿದ್ದು ಅದರಲ್ಲಿ 3 ಅಧ್ಯಾಯಗಳನ್ನು ಮಾತ್ರ ನಾವು ಇವಾಗ ಡಿಕೋಡಿಂಗನ್ನು ಮಾಡಲಾಗಿದೆ. ರಚನಾಕಾರನು ಹೇಳುವಂತೆ ಜೈನ ಗ್ರಂಥಗಳಲ್ಲಿನ ಅನೇಕ ತತ್ವಗಳನ್ನು ಇಲ್ಲಿ ವಿವರಿಸಲಾಗಿದೆ ಅಂತಲೇ ಹೇಳ್ಬೋದು. ಹಾಗೆಯೇ ಈ ಕೃತಿಯ ಮತ್ತೊಂದು ವಿಶಿಷ್ಟತೆ ಎಂದರೆ ಈ ಒಂದು ಕೃತಿಯು ಕನ್ನಡವಷ್ಟೇ ಅಲ್ಲದೆ ಮರಾಠಿ, ತೆಲುಗು, ಮಲಯಾಳಂ, ಪ್ರಾಕೃತ, ಸಂಸ್ಕೃತ ಸೇರಿದಂತೆ ಅನೇಕ ಭಾಷೆಗಳಲ್ಲಿನ ಕೃತಿಗಳನ್ನು ಇದು ಒಳಗೊಂಡಿದೆ. ಅಂದರೆ ಬೇರೆ ಬೇರೆ ಕೃತಿಗಳ ಅಂಶಗಳನ್ನು ಇಲ್ಲಿ ಆಯಾ ಭಾಷೆಯಲ್ಲೇ ಬರೆಯಲಾಗಿದೆ ಅಂತೇಳಿ ಹೇಳ್ಬೋದು. ಇದೊಂದು ವಿಶಿಷ್ಟವಾದಂತಹ ಒಂದು ಅಂಕಿಗಳ ಕೃತಿಯಾಗಿರುವಂತಹದ್ದು. ಹಾಗೆಯೇ ಈ ಒಂದು ಗೂಢಲಿಪಿಯನ್ನು ಬಿಡಿಸೋದಕ್ಕೆ ತುಂಬ ಕಷ್ಟ ಕೂಡ ಆಗಿತ್ತು. ಯಾಕೆಂದರೆ ಇದರಲ್ಲಿ ಅಡ್ಡ ಸಾಲುಗಳು ಮತ್ತು ಉದ್ದುದ್ದ ಸಾಲುಗಳನ್ನು ಸಹ ಕಾಣಬಹುದಾಗಿರುತ್ತದೆ. ಈ ಒಂದು ಕೃತಿಯಲ್ಲಿ ನಾವು ಎಡದಿಂದ ಬಲಕ್ಕೆ ಓದಿದರೆ ಒಂದು ಭಾಷೆಯಲ್ಲಿ ಅರ್ಥವಾಗುತ್ತೆ, ಮೇಲಿನಿಂದ ಕೆಳಕ್ಕೆ ಓದಿದರೆ ಒಂದು ಭಾಷೆ ಅರ್ಥ ಆಗುತ್ತೆ ಅಂತಲೇ ಹೇಳ್ಬೋದಾಗಿರುತ್ತೆ. ಹಾಗೆಯೇ ಈ ಒಂದು ಕೃತಿಯಲ್ಲಿ ಅತ್ಯಂತ ಮಹತ್ವಪೂರ್ಣ ಮಾಹಿತಿಯಾಗಿದೆ. ಏನಪ್ಪ ಅಂದರೆ ಭೌತಶಾಸ್ತ್ರ, ಖಗೋಳಶಾಸ್ತ್ರ, ವೈದ್ಯಕೀಯ ಶಾಸ್ತ್ರ, ಇತಿಹಾಸ, ಆಕಾಶಯಾನ ಮುಂತಾದ ವಿಜ್ಞಾನಗಳ ಮಹತ್ವವನ್ನು ಸಾರುವಂತಹ ಮಾಹಿತಿ ಕೂಡ ಇದರಲ್ಲಿದೆ ಅಂತಲೇ ಹೇಳ್ಬೋದು. ಹಾಗೆಯೇ ಈ kumudendu muniಯ ಸಿರಿ ಭೂವಲಯದಲ್ಲಿ ಅಣು ವಿಜ್ಞಾನದ ಬಗ್ಗೆ ಕೂಡ ಮಾಹಿತಿಯನ್ನು ಬಹಳ ಸರಳವಾಗಿ ವಿವರಿಸಿದ್ದಾರೆ. ಆಧುನಿಕ ವಿಜ್ಞಾನದ ಸೂತ್ರದ ಕನ್ನಡದ ಅವತರಣಿಕೆಯನ್ನು ನಾವು ಸಿರಿ ಭೂವಲಯದಲ್ಲಿ ಸ್ಪಷ್ಟವಾಗಿ ಕಾಣಬಹುದಾಗಿರುತ್ತದೆ. ಹಾಗೆ ತನುವನ್ನು ಆಕಾಶಕ್ಕೆ ಹಾರಿಸಿ ನಿಲ್ಲಿಸುವ ಘನವೈಜ್ಞಾನಿಕ ಕಾವ್ಯ ಎಂಬಲ್ಲಿ ಬಾಹ್ಯಾಕಾಶದ ತಂತ್ರಜ್ಞಾನದ ವಿಚಾರವನ್ನು ಈ ಒಂದು ಕೃತಿಯಲ್ಲಿ ಉಲ್ಲೇಖಿಸಲಾಗಿದೆ. ಅಂದರೆ ಇತ್ತೀಚಿನ ದಿನಗಳಲ್ಲಿ ಅತ್ಯಾಧುನಿಕವಾದಂತಹ ಈ ಗಣಕಯಂತ್ರ ಆಗಿರ್ಬೋದು ಅಥವಾ ಮೊಬೈಲ್ ತಂತ್ರಜ್ಞಾನ ಆಗಿರ್ಬೋದು, ಇವೆಲ್ಲ ಆಗಿನ ಕಾಲದಲ್ಲೇ kumudendu muniಗೆ ಒಂದು ಕರತಲಾಮಲಕವಾಗಿತ್ತು ಅಂತಲೇ ಹೇಳ್ಬೋದು. ಹಾಗೆಯೇ ಎವೆಯ ಕಾಳಿನ ಕ್ಷೇತ್ರದಳತೆಯೊಳಗಡಿಸಿ ಜೋಡಿಯಂಕದ ಕೂಟದಂಗ ಎಂಬಲ್ಲಿ ಈ ವಿಚಾರದ ಒಂದು ಪ್ರಸ್ತಾಪ ಆಗಿರುವಂತಹದ್ದು ಈ ಒಂದು ಕೃತಿಯಲ್ಲಿ ಕಾಣಬಹುದಾಗಿರ್ತದೆ.
ಈ ಒಂದು ಕೃತಿಯ ಮತ್ತೊಂದು ವಿಶೇಷತೆಯನ್ನು ನೋಡೋದಾದರೆ ನಮಗೆ ಒಂದು ಪ್ರಮುಖ ಅಂಶ ಕಂಡುಬರುತ್ತೆ. ಕೆ. ಶ್ರೀಕಂಠಯ್ಯನವರ ತೀವ್ರ ಶ್ರಮದ ಫಲವಾಗಿ ಈ ಅಂಕರೂಪದಲ್ಲಿರುವಂತಹ siri bhuvalaya ಕೃತಿಯು ಅಕ್ಷರ ರೂಪವನ್ನು ತಾಳಲು ಅವಕಾಶವಾಯಿತು. ಹಾಗೆ ಪ್ರಚಾರ ಕೂಡ ಆಯಿತು ಅಂತಲೇ ಹೇಳ್ಬೋದು. 1950ರ ಸರಿಸುಮಾರಿನಲ್ಲಿ ಇದೊಂದು ಅತ್ಯಂತ ಸಂಶೋಧನೆ ಕೂಡ ಆಗಿತ್ತು. ಅಂದರೆ ಅಂದಿನ ಕಾಲದ ಏನು ಈ ಸಾರಸ್ವತ ಲೋಕದಲ್ಲಿ ಈ ಒಂದು ನೂತನ ಸಂಶೋಧನೆಯು ಮುಕ್ತ ಮನಸ್ಸಿನಿಂದ ಮಾಡಲಾಗ್ತಿದೆ. ಕಾರಣ ಏನಪ್ಪ ಅಂದರೆ, ಈ ಸಿರಿ ಭೂವಲಯದ ರಚನಾ ಕ್ರಮವು ವಿದ್ವಾಂಸರಿಗೆ ಸರಳವಾಗಿ ಅರ್ಥವಾಗುವ ಪೂರ್ಣಾಕ್ಷರ ಹಾಗೂ ಒತ್ತಾಕ್ಷರ ಕ್ರಮದಲ್ಲಿ ಇರದೆ ಸ್ವರ ಹಾಗೂ ವ್ಯಂಜನಾಕ್ಷರಗಳ ಮೂಲ ರೂಪದಲ್ಲಿರುವುದು. ಹಾಗೆ ಈ ಒಂದು ಅಚ್ಚರಿಯ ಸಂಶೋಧನೆ ಮಾಡಿದಂಥ ಶ್ರೀಕಂಠಯ್ಯನವರ ವಿದ್ಯಾಭ್ಯಾಸವು ಕೇವಲ 3ನೇ ತರಗತಿಯಾಗಿತ್ತು ಅನ್ನುವಂಥದ್ದು ಇಲ್ಲಿನ ವಿಶೇಷವಾಗಿರುವಂತಹದ್ದು. ಹಾಗೆಯೇ ಈ ಒಂದು ಕೃತಿಯ ಬಗ್ಗೆ ಹೇಳೋದಾದರೆ, ಇಲ್ಲಿ ಬಳಸಿರುವಂತಹ ಏನು ಈ ಛಂದಸ್ಸಿನ ಕಾಲಗಳು, ಅಂದರೆ ಆ ಅಂಕಗಳಲ್ಲಿರುವಂತಹ ಸಾಹಿತ್ಯವನ್ನು ಅಕ್ಷರಕ್ಕೆ ಇಳಿಸಿದ ನಂತರ ಆ ಬರುವಂತಹ ಛಂದಸ್ಸಿನ ಕಾಲ, ಅಂದರೆ ಬಳಸಿರುವಂಥ ಭಾಷೆಯ ಸ್ವರೂಪ, ಇವುಗಳನ್ನೆಲ್ಲ ಗಮನಿಸಿದಾಗ 9ನೇ ಶತಮಾನದಷ್ಟು ಪ್ರಾಚೀನ ಕಾವ್ಯ ಇದು ಅಲ್ಲ ಅಂತ ಹೇಳಿ ಸ್ವಲ್ಪ ತಕರಾರು ಕೂಡ ಆಯಿತು. ಹಾಗೆಯೇ ಸಿರಿ ಭೂವಲಯದ ಮೂಲ ಅಂಕಚಕ್ರಗಳ ವಾರಸುದಾರರಾಗಿರ್ತಕ್ಕಂತಹ ಯಲ್ಲಪ್ಪ ಶಾಸ್ತ್ರಿಯವರು ತಾವೇ ಈ ಅಂಕಾಕ್ಷರಗಳ ಸಂಶೋಧನೆ ಮಾಡಿದ್ದು ಅಂತೇಳಿ ಸಭೆ ಸಮಾರಂಭಗಳಲ್ಲಿ ಹೇಳ್ತಾ ಹೋಗ್ತಾರೆ. ಹಾಗೆ ಇದೇನೇ ಇರಲಿ, ಈ ಕೃತಿಯ ಬಗ್ಗೆ ಯಾರೇ ಸಂಶೋಧನೆ ಮಾಡಿದರೂ ಸಹ ಇಂತಹ ಅತ್ಯಂತ ಅದ್ಭುತವಾದಂತಹ ಕೃತಿಯನ್ನು ಕನ್ನಡಿಗರಿಗೆ ಪರಿಚಯಿಸಿದ್ದು ಒಂದು ಹೆಮ್ಮೆಯ ಸಂಗತಿ ಅಂತಲೇ ಹೇಳ್ಬೋದು. ಹೀಗೆ ಸಿರಿ ಭೂವಲಯವು ನಮ್ಮ ಕನ್ನಡ ಭಾಷೆಯ ಅತ್ಯಂತ ಪ್ರಾಚೀನ ಹಾಗೂ ಅದ್ಭುತ ಎನಿಸುವಂಥ ಕೃತಿ ಕೂಡ ಇದು ಆಗಿದೆ ಅಂತಲೇ ಹೇಳ್ಬೋದು. ಈ ಒಂದು ಕೃತಿಯನ್ನು ಎಲ್ಲ ಭಾಷೆಯ ಜನರು, ಸರಿಸುಮಾರು 500ಕ್ಕೂ ಹೆಚ್ಚು ಭಾಷೆಯ ಜನರು ಈ ಕೃತಿಯನ್ನು ಓದಲು ಅವಕಾಶವಿದೆ ಅನ್ನುವಂಥದ್ದೇ ಒಂದು ಅಚ್ಚರಿ ಸಂಗತಿಯಾಗಿದೆ. ಇಂತಹ ಅಮೂಲ್ಯ ವಿಷಯಗಳನ್ನು ನಿಮ್ಮ ಮುಂದೆ ಮುಂದಿನ ದಿನಗಳಲ್ಲಿ ನಾವು ತಂದಿಡ್ತೀವಿ. ಅಲ್ಲಿಯವರೆಗೂ ನಮ್ಮ ಚಾನಲನ್ನು ನೋಡ್ತಾಯಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ ಅಂತೇಳಿ ಕೇಳ್ಕೊತಿದ್ದೀನಿ. ಧನ್ಯವಾದಗಳು ವೀಕ್ಷಕರೇ.